ವೀಕ್ಷಕರೇ ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತಿರಿ ಇದು ನಮ್ಮ ನಿಮ್ಮ ನೆಚ್ಚಿನ ಓಕೆ ಟಿವಿ ಕನ್ನಡ ಚಾನೆಲ್ ಏನು ಬಿಜಾಪುರದಲ್ಲಿ ಏನು ಬಸವನಗಡ ಯತ್ನಾಳ ಅಂತ ಹೇಳಿ ಬಸವನಗಡ ಯತ್ನಾಳ ಬಗ್ಗೆ ನಾನು ಏನಕ್ಕೆ ನೇರವಾಗಿ ಮಾತಾಡ್ತಿದ್ದೇನೆ ಏನು ಅಂದಂಗಿಲ್ಲ ಮತ್ತು ಅವನ ಬಗ್ಗೆ ಹೆದರಂಗಿಲ್ಲ ಇವತ್ತು ಅವನಿಗೆ ಏನಾದರೂ ನಾಚಿಕೆ ಮರ್ಯಾದೆ ಇದ್ರೆ ಕೇಳಿದಾಗ ನಮ್ಮ ಲಿಂಗಾಯತರ ಕ್ಷಮೆ ಕೇಳಬೇಕು ಇಲ್ಲಿದ್ರೆ ಕರ್ನಾಟಕದ ಲಿಂಗಾಯತರು ಏನ್ ಮಾಡ್ತೇವೆ ಅಂದ್ರೆ ಅವನನ್ನು ಇಲ್ಲಿಂದ ಓಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಾಕೊಳ್ತಿದ್ದೆ ಇವತ್ತು ಯಾಕಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಬಸವಣ್ಣ ಅಂದ್ರೆ ಹಗುರವಾಗಿ ಮಾತಾಡಬಾರ್ದು ಯಾರು ಬಸವಣ್ಣ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾರೆ ಸ್ವಲ್ಪ ನಾಲ್ಕಿಗೆ ನಾವು ಬಿಗಿಯಾಗಿ ಮಾತ್ರ ಹಿಡಿದು ಮಾತಾಡಬೇಕು ಇವತ್ತು ಇವತ್ತು ಏನೋ ಅವತ್ತು ಎಮ್ ಎಲ್ ಎ ಇದ್ದಿರಬಹುದು ನೀ ಏನೋ ಇವತ್ತು ದೊಡ್ಡ ಶ್ರೀಮಂತ ಇದ್ದಿರ್ಬೋದು ಏನಾದ್ರೂ ಇದ್ದಿರ್ಬೋದು ನಿನ್ನ ಶ್ರೀಮಂತಕ್ಕೆ ನಿನ್ನ ಏನು ಎಮ್ ಎಲ್ ಎ ಏನಾಗ್ತದಂದ್ರೆ ಅದು ಧಿಕ್ಕಾರಾಗ್ತದೆ ಜನ ಏನ್ ಮಾಡ್ತಾರಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬರು ಇವತ್ತು ದೀನರಾಗ್ಲಿ ದಲಿತರಾಗಲಿ ಎಲ್ಲರೂ ಏನ್ ಮಾಡ್ತಾರಂದ್ರೆ ಉಗಿ ತಕ್ಕಂತ ಕೆಲಸ ಮಾಡ್ತಿದ್ದಾರೆ ಅದಕ್ಕಾಗಿ ದಯಮಾಡಿ ಇವತ್ತು ಬಸವನಗಡ ಎತ್ತಾಳಲ್ಲಿ ವಿನಯದಿಂದ ಕೇಳ್ಕೊಳ್ತಿದ್ದೇನೆ ಅಷ್ಟೇ ಅಲ್ಲದೆ ನೀನೊಬ್ಬ ಲಿಂಗಾಯತ ಮೇಲೆ ಇವತ್ತು ನೀನೊಬ್ಬ ವೀರಶೇವನ ಮೇಲೆ ಏನು ಮಾತಾಡಬೇಕು ಹೆಸರೇನು ಏನಿರ್ತದೆ ಬಸವರಾಜ ಬಸವರಾಜ ಅಲ್ಲ ನೀನು ಬೆಂಕಿ ಎತ್ತಕ್ಕ ಬಸವರಾಜನ ಯಾಕಂದ್ರೆ ಅಂತ ಇವತ್ತು ಕನಿಷ್ಠವಾಗಿ ಮಾತಾಡ್ತಿದ್ದಾರೆ ಇವತ್ತು ಎಲ್ಲಾ ಕರ್ನಾಟಕದ ಎಲ್ಲಾ ಮಠಾಧೀಶರು ಖಂಡಿಸಿದ್ದಾರೆ ಇವತ್ತು ಈಗಾಗಲೇ ಅಂತ ಕೇಳೋ ಅದಕ್ಕಾಗಿ ಬಸವನಗಡಿ ಯತ್ನಾಳದಲ್ಲಿ ಅಂತ ಕೇಳಿದಾಗ ನಾನು ನೀನು ನಾನು ಇವತ್ತು ಏನಂದ್ರೆ ಎದೆ ತಟ್ಟಿ ಹೇಳ್ತಿದ್ದೇನೆ ನೀನು ಏನ್ ಮಾಡ್ಬೇಕಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬ ಜನತೆಯನ್ನ ನೀನು ಕ್ಷಮೆ ಕೇಳಬೇಕು ಕ್ಷಮೆ ಕೇಳಿದ್ರೆ ಬಿಡ್ತಿದ್ದೇವೆ ಬೀಳದ್ರೆ ಹೋಗಿಲ್ಲ ಬಿಡ್ಲಿಲ್ಲ ಅಂದ್ರೆ ದೊಡ್ಡದಾಗಿರ್ತಕ್ಕಂಥ ಹೋರಾಟ ಮಾಡ್ತೇವೆ ನಾವೆಲ್ಲ ಲಿಂಗಾಯತ್ರಿಗೆ ಕೂಡ್ಕೊಂಡು ಎಲ್ಲರೂ ಕೂಡ್ಕೊಂಡು ಏನ್ ಮಾಡ್ತೇವೆ ಅಂದ್ರೆ ಇವತ್ತು ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂತ ನಿನಗೆ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ ನೀನು ಶ್ರೀಮಂತ ಇದ್ದಿರಬಹುದು ಯಾಕಂದ್ರೆ ಅವನು ಮಾತಾಡೋ ಮಾತುಗಳನ್ನು ಕೇಳಿರ್ಬೇಕಾದ್ರೆ ಟಿವಿಯಲ್ಲಿ ಬರ್ತದ ಎಲ್ಲರ ಹಗುರವಾಗಿ ಮಾತಾಡ್ತಾನೆ ಸ್ವಾಮಿಗಳ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾನೆ ಬಸವಣ್ಣವರ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾನೆ ಇವು ಏನು ಕೇಳಿ ಅಂತ ಮಾರ್ಕಂತ ತಿಳ್ಕೊಂಡು ಏನು ದೊಡ್ಡ ನೀನು ಏನೋ ಮಿನಿಸ್ಟರ್ ಎಮ್ ಎಲ್ ಎ ದೊಡ್ಡವಣ ತಿಳ್ಕೊಂಡು ಬರೋದು ಇವತ್ತು ಸಮಾಜದಲ್ಲಿ ಕೇಳಿದಾಗ ಪ್ರತಿಯೊಬ್ಬ ಜನಾಂಗದವರು ನಿಮ್ಗೆ ಊಟ ಕಾರ್ತಿರ್ತಾರೆ ನೀನು ಯಾರು ಕೇಳಿದ್ರೆ ಯಾರು ನೀನು ಒಬ್ಬನೇ ಎಮ್ ಎಲ್ ಎ ಆಗಿಲ್ಲ ನಿಮ್ಗೆಲ್ಲರೂ ಮಾಡ್ತಾರೆ ಅಂದ್ರೆ ಶರಣು ತನಿಗರ್ ಇರಲಿ ನಮ್ಮ ಶೈಲಂದ್ರ ಇರಲಿ ಎಲ್ಲರೂ ಮಾಡ್ತಾರೆ ಮಾಡ್ತಾರ ಊಟ ಕ್ಯಾರಿ ಇರ್ತಾರೆ ಇವ ಜನಗಳ ಜನಗಳಿಗೆನೇ ಗೌರವ ಕೊಡೋಂಗಲ್ಲ ನಾನೇ ಬಸವಣ್ಣ ಅಂತ ನಾಲಾಯ್ಕು ನಾವು ಅದಕ್ಕಾಗಿ ಯಾರು ಬಸವಣ್ಣ ಅಲ್ಲ ಆ ಬಸವಣ್ಣನ ಸರಿಸಮಾನವಾಗಿ ನಿಲ್ತಕ್ಕಂತ ವ್ಯಕ್ತಿ ಯಾರೂ ಅಲ್ಲ ಈ ಜಗತ್ತಿನಲ್ಲಿ ಯಾರಾದ್ರೂ ಬಸವಣ್ಣ ಇದ್ರೆ ಹನ್ನೆರಡನೇ ಶತಮಾನದ ಧರ್ಮ ಗುರು ಬಸವಣ್ಣವ್ರು ಬಿಟ್ರೆ ಯಾರೂ ಬಸವಣ್ಣ ಆಗಲಿಲ್ಲ ಸುಮ್ಮನೆ ಬರ್ಕೋಬಹುದು ಅಭಿನವ ಬಸವಣ್ಣ ಆ ಬಸವಣ್ಣ ಶರಣ ಅಂತ ಬರ್ಕೋಬಹುದು ಇದೆಲ್ಲ ಸುಳ್ಳಾಗ್ತದೆ ಅದಕ್ಕಾಗಿ ದಯಮಾಡಿ ಅಂತ ಕೇಳಿದಾಗ ಆ ಯತ್ನಾಳಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ ನೀನು ತೀವ್ರವಾಗಿ ಕೇಳಿದಾಗ ಕಂಡುತಿದ್ದೇವೆ ಅದನ್ನು ವಾಪಸ್ ತಕೋಬೇಕು ದಯಮಾಡಿ ವಾಪಸ್ ತಕೊಂಡ್ರೆ ಮುಂದೆ ನೀ ಆರಿಸಿ ಬರ್ತಿಲ್ಲ ಬಿದ್ದು ಹೋಗ್ತಿಲ್ಲ ನಾನು ಏನು ಈ ಮಾತನ್ನ ಚಾಲೆಂಜ್ ಕೊಟ್ಟು ಹೇಳ್ತಿದ್ದೇನೆ ಅಕಸ್ಮಾತ್ ನೀ ಮುಂದಿನ ಸಲ ಬೀಳ್ಲಿಲ್ಲ ಅಂದ್ರೆ ಈ ಮಠದ ತ್ಯಾಗ ಮಾಡ್ತಾನೆ ಇವತ್ತು ಯಾಕಂದ್ರೆ ಜನ ಏನ್ ಮಾಡ್ತಾರಂದ್ರೆ ನೀನು ಬಹಿಷ್ಕಾರ ಮಾಡ್ತಿದ್ದಾರೆ ಅದಕ್ಕಾಗಿ ದಯಮಾಡಿ ಆ ರೀತಿ ಆಡಬಾರ್ದು ಅದಕ್ಕಾಗಿ ಎಂ ಎಲ್ ಎಗಳಾದವರು ಮಂತ್ರಿಗಳಾದವರು ಸೌಜನ್ಯದಿಂದ ಮಾತಾಡಬೇಕು ಸಿಕ್ಕಾಪಟ್ಟಿ ಮಾತಾಡೋದ್ರೆ ಅಂತ ಸಮಾಜದಲ್ಲಿ ಬಲಸಾಯ ಬಿಡ್ತದೆ ಇವತ್ತು ಅತಿಯಾಗಿರ್ತಕ್ಕಂಥ ಮಾತುಗಳಿಂದ ಏನಾಗ್ಯದಂದ್ರೆ ಸಮಾಜ ಹೊಡಿತಕ್ಕಂತ ಕೆಲಸಗಳನ್ನು ಯಾವ ಇವತ್ತು ಶಿಕ್ಷಕರೇ ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸಿರ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ ಓಕೆ ಟಿವಿ ಕನ್ನಡ ಚಾನೆಲ್